ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಅಮೆರಿಕದಿಂದ ಬರಬೇಕಾಗಿದ್ದಂತ ಒಂದು ನ್ಯೂಸ್ ಇವತ್ತು ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಹಲವಾರು ಕಂಪನಿಗಳು ತಮ್ಮ Q4 result ಅನ್ನು ಅನೌನ್ಸ್ ಮಾಡಿದೆ. ಆ ರಿಸಲ್ಟ್ ಗಳ ಕಡೆ ಕೂಡ ಸ್ವಲ್ಪ ಗಮನ ಹರಿಸುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮಾರ್ನಿಂಗ್ ವಿಡಿಯೋದಲ್ಲಿ ಈ ನ್ಯೂಸ್ ನ ಬಗ್ಗೆ ಮೆನ್ಷನ್ ಮಾಡಿದ್ದೆ. ಅಮೆರಿಕದಿಂದ ಇವತ್ತು ಒಂದು ಬಿಗ್ ನ್ಯೂಸ್ ಬರೋದಿದೆ, ಆದ್ರೆ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬರುತ್ತೆ ಅನ್ನೋದನ್ನ. ಆ ನ್ಯೂಸ್ ಫೈನಲಿ ಬಂದಿದೆ. ಏನ್ ನ್ಯೂಸ್ ಅಂತ ನೋಡಿದ್ರೆ US unemployment rate. Unemployment rate ತುಂಬಾನೇ ಇಂಪಾರ್ಟೆಂಟ್ ಯಾಕಾಗುತ್ತೆ ಅಂತಂದ್ರೆ, ಈ ಸಮಯದಲ್ಲಿ ಎಸ್ಪೆಷಲಿ ನಾವು ರಿಸೆಷನ್ ನ ಭಯದಲ್ಲಿದ್ದೀವಿ. ಮೊನ್ನೆ GDP data ಕೂಡ ನೋಡಿದ್ವಿ, ನೆಗೆಟಿವ್ ಗ್ರೋತ್ ಕಂಡು ಬಂತು. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಅನ್ಎಂಪ್ಲಾಯ್ಮೆಂಟ್ ರೇಟ್ ತುಂಬಾನೇ ಕ್ರೂಷಿಯಲ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಯಾವ ರೀತಿ ಬಂದಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಆ ವಿಚಾರವನ್ನ ನಾವು ನೋಡುತ್ತಾರೆ. ಗೆಳೆಯರು ನೋಡಬಹುದು, ಇವತ್ತೇ ರಿಲೀಸ್ ಆಗಿರುವಂತಹ ಡೇಟಾ ಮೇ 2, 2025 4.2% ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಎಸ್ಟಿಮೇಷನ್ಸ್ ಎಷ್ಟಿತ್ತು ನೋಡಬಹುದು, 4.2% ಎಸ್ಟಿಮೇಷನ್ ಇತ್ತು, ಅಷ್ಟೇ ಬಂದಿದೆ. ಮೊನ್ನೆ ನಾವು GDP data ನೋಡಿದಾಗ 0.2% ಪಾಸಿಟಿವ್ ಎಸ್ಟಿಮೇಷನ್ ಇತ್ತು, ಬಟ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂತು. ಆಕ್ಚುಯಲ್ ಆಗಿ 0.3% ನೆಗೆಟಿವ್ ಕಂಡು ಬಂತು. ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ ಬಿಲೋ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಆದ್ರೆ ಇಲ್ಲಿ ಆ ರೀತಿ ಏನಾಗಿಲ್ಲ, ಫೋರ್ಕಾಸ್ಟ್ ಎಷ್ಟಿತ್ತೋ ಅಷ್ಟೇ ಬಂದಿದೆ. ಇದು ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೆ ಈ ಹಿಂದಿನ ಡೇಟಾಗಳನ್ನು ಕೂಡ ನೋಡಬಹುದು. ಮಾರ್ಚ್ ಅಲ್ಲಿ 4% ಎಸ್ಟಿಮೇಷನ್ಸ್ ಇತ್ತು, 4.1% ಬಂತು. ಏಪ್ರಿಲ್ 4.1 ಇತ್ತು, 4.2% ಬಂತು. ಈಗ 4.2% ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 4.2% ಇದೆ. ಒಂದೊಳ್ಳೆ ಪಾಸಿಟಿವ್ ಸುದ್ದಿ ಅಂತಾನೆ ಹೇಳ್ಬೋದು. ಆಕ್ಚುಲಿ ನಿನ್ನೆ ಒಂದು ನ್ಯೂಸ್ ಬಂತು, ಅದೇನು ಅಂತಂದ್ರೆ weekly jobless claims data release ಆಗಿತ್ತು ಅಮೆರಿಕದ್ದು. ಅದರಲ್ಲಿ ನೋಡಬಹುದು, 2,24,000 ಫೋರ್ಕಾಸ್ಟ್ ಇದ್ರೆ ಜಾಬ್ಲೆಸ್ ಕ್ಲೈಮ್ಸ್ ಬಂದಿದ್ದು 2,41,000. ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿನೇ ಬಂದಿತ್ತು. ಹಾಗಾಗಿ ಅನ್ಎಂಪ್ಲಾಯ್ಮೆಂಟ್ ರೇಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ಫೈನಲಿ ಎಸ್ಟಿಮೇಷನ್ ಎಷ್ಟಿತ್ತೋ ಅಷ್ಟಕ್ಕೆ ಬಂದಿದೆ. ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಯಾಕೆ ಪಾಸಿಟಿವ್ ಅಂತಂದ್ರೆ, ಯೂಶುವಲಿ ಪಾಸಿಟಿವ್ ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಇದ್ರೆ ಪಾಸಿಟಿವ್. ಯಾಕೆಂದ್ರೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಕಡಿಮೆ ಆದಷ್ಟು ಮಾರ್ಕೆಟ್ಗೆ ಒಳ್ಳೇದು. ಆದ್ರೆ ಇಲ್ಲಿ ಯಾಕೆ ಈಗ ಪಾಸಿಟಿವ್ ಅನ್ಸುತ್ತೆ ಅಂದ್ರೆ, GDP data ನೋಡಿದ್ಮೇಲೆ. GDP ಅಲ್ಲಿ ನೆಗೆಟಿವ್ ಗ್ರೋತ್ ಕಂಡು ಬಂದಂತ ಸಂದರ್ಭದಲ್ಲೂ ಕೂಡ ಅನ್ಎಂಪ್ಲಾಯ್ಮೆಂಟ್ ಅಲ್ಲಿ ಅಷ್ಟೇನು ದೊಡ್ಡ ಬದಲಾವಣೆ ಆಗಿಲ್ಲ. ಅದನ್ನೇ ಬಿಗ್ ಪಾಸಿಟಿವ್ ಅಂತ ಹೇಳ್ಬೋದು. ಯಾಕೆಂದ್ರೆ ಮಾರ್ಕೆಟ್ಸ್ ಕೂಡ ಈಗಾಗಲೇ ಚೀರ್ ಮಾಡ್ತಾ ಇದೆ ನೋಡಬಹುದು. 417 ಪಾಯಿಂಟ್ಸ್ ಅಥವಾ 1.02% ಅಪ್ ಅಲ್ಲಿ ಡೌ ಜೋನ್ಸ್ ಟ್ರೇಡ್ ಆಗ್ತಾ ಇದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಈಗ ತಾನೇ ಓಪನ್ ಆಗಿದೆ, ಇನ್ನು ಸಾಕಷ್ಟು ಸಮಯ ಇದೆ. ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ನೋಡ್ಬೇಕಾಗುತ್ತೆ. But as of now market ಒಳ್ಳೆ ರಿಯಾಕ್ಷನ್ ಅನ್ನ ಕೊಟ್ಟಿದೆ. ಇನ್ನು ನಾಸ್ಡಾಕ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 225 ಪಾಯಿಂಟ್ಸ್ ಅಥವಾ 1.27% ಅಪ್ ಅಲ್ಲಿ ನಾಸ್ಡಾಕ್ ಕೂಡ ಟ್ರೇಡ್ ಆಗ್ತಾ ಇದೆ. ಓವರ್ ಆಲ್ ಬಂದಿರುವಂತಹ ಡೇಟಾ ಏನಿದೆ, ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ ಬಂದಿರೋದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು.
ಹಾಗಾದ್ರೆ ಈ ಪಾಸಿಟಿವ್ ಇಂಪ್ಯಾಕ್ಟ್ ಅಥವಾ ಈ ಪಾಸಿಟಿವ್ ಸುದ್ದಿ ನಮ್ಮ ಮಾರ್ಕೆಟ್ ನ ಮೇಲೂ ಕೂಡ ಸೋಮವಾರ ಇಂಪ್ಯಾಕ್ಟ್ ಮಾಡುತ್ತಾ, ಮಾಡಬಹುದಾ ಅಂತ ನೋಡಿದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ ಈಗಾಗಲೇ ನಮ್ಮ ಮಾರ್ಕೆಟ್ ರಿಯಾಕ್ಟ್ ಮಾಡ್ತಾ ಇರೋದು ಎಸ್ಪೆಷಲಿ ಇಂಡಿಯಾ ಪಾಕಿಸ್ತಾನ್ ಟೆನ್ಷನ್ ಯಾವ ರೀತಿ ಮೂವ್ ಆಗುತ್ತೆ ಅನ್ನೋದ್ರ ಮೇಲೆ. ಇಷ್ಟು ದಿನ ಗ್ಲೋಬಲ್ ಫ್ಯಾಕ್ಟರ್ಸ್ ನಮ್ಮ ಮಾರ್ಕೆಟ್ ನ ಮೂವ್ ಮಾಡ್ತಾ ಇದ್ವು, ಈಗ ನಮ್ಮ ಇಂಟರ್ನಲ್ ಫ್ಯಾಕ್ಟರ್ ಮೂವ್ ಮಾಡ್ತಾ ಇದೆ. ನಿನ್ನೆ ಕೂಡ ಕಾಶಿಯಸ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಇವತ್ತು ಕೂಡ ಕಾಶಿಯಸ್ ಆಗಿ ಮೂವ್ ಆಗಿದೆ ಮಾರ್ಕೆಟ್. 2 ದಿನ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ. ನಿನ್ನೆ ಅಂತಂದ್ರೆ ಮಾರ್ಕೆಟ್ ಓಪನ್ ಇದ್ದಿದ್ದು ಮೊನ್ನೆ, ಮೊನ್ನೆ ಕೂಡ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ ನೋಡಬಹುದು. ಹಾಗಾಗಿ ಈ 2 ದಿನದಲ್ಲಿ ಇಂಡಿಯಾ ಪಾಕಿಸ್ತಾನ್ಗೆ ಸಂಬಂಧಪಟ್ಟಂತೆ ಯಾವ ಸುದ್ದಿಗಳು ಬರುತ್ತೆ, ಬಹುಶಃ ಅದು ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಯಾವುದೇ ರೀತಿಯ ಸುದ್ದಿ ಬರ್ಲಿಲ್ಲ ಅಂದ್ರೆ ಬಹುಶಃ ಅಮೆರಿಕನ್ ಮಾರ್ಕೆಟ್ ನ ಈ ಒಳ್ಳೆ ಸುದ್ದಿ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡಬಹುದು. ಯಾಕಂದ್ರೆ ಪ್ರತಿದಿನ ಕೂಡ ಫ್ಲಾಟ್ ಆಗಿ ಮೂವ್ ಆಗೋದಿಲ್ಲ ಮಾರ್ಕೆಟ್, ಬರುವಂತ ಸುದ್ದಿಗಳ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಏನು ಸುದ್ದಿ ಬರ್ಲಿಲ್ಲ ಅಂದ್ರೆ ಅದೇ ಪಾಸಿಟಿವ್ ಆಗ್ಬೋದು, ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹೋಪ್ಸ್ ಅಂತೂ ಇದ್ದೇ ಇರುತ್ತೆ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಲಿ ಅಂತ. ಇನ್ನು FIS DIS activities ಕಡೆ ಬಂದ್ರೆ ಇವತ್ತು FIS ನೋಡಬಹುದು, ಮೇ ಮೊದಲನೇ ದಿನ ಅಂದ್ರೆ ಮಾರ್ಕೆಟ್ ಓಪನ್ ಇದ್ದಂತ ಮೊದಲನೇ ದಿನ 2769 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. DIS ಕೂಡ 3290 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇಬ್ಬರು ಕೂಡ ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನ ಮಾಡಿದ್ದಾರೆ. FIS ಅಂತೂ ಒಳ್ಳೆ ಇನ್ಫ್ಲೋನ ತರ್ತಿದ್ದಾರೆ ನಮ್ಮ ಮಾರ್ಕೆಟ್ಗೆ ಅಂತ ಹೇಳ್ಬೋದು ಲಾಸ್ಟ್ ಮಂತ್ ನ ಸೆಲ್ ಆಫ್ ನ ನಂತರ. ಹಾಗೆ ಕೆಲವರು ಈಗಾಗಲೇ ಪ್ರಶ್ನೆಯನ್ನ ಕೇಳಿದಿರಿ, FIS ಕೂಡ ಬೈ ಮಾಡಿದ್ದಾರೆ, DIS ಕೂಡ ಬೈ ಮಾಡಿದ್ದಾರೆ, ಆದ್ರೆ ನಮ್ಮ ಪೋರ್ಟ್ಫೋಲಿಯೋ ನೋಡಿದ್ರೆ ನೆಗೆಟಿವ್ ಅಲ್ಲೇ ಇದೆ ಅನ್ನುವಂತ ಮಾತನ್ನು ಕೂಡ ಹಿಂದಿನ ವಿಡಿಯೋಗೆ ಕಮೆಂಟ್ ಮಾಡಿದ್ದೀರಿ. ನಾನು ಲಾಸ್ಟ್ ಫ್ಯೂ ಡೇಸ್ ಇಂದ ಈ ಮಾತನ್ನ ರಿಪೀಟ್ ಮಾಡ್ತಾ ಇದ್ದೀನಿ. ಮಾರ್ಕೆಟ್ ಅಂತಂದ್ರೆ ಅಲ್ಲಿ FIS ಹಾಗೂ AIS ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಇರ್ತಾರೆ, ರಿಟೇಲ್ ಇನ್ವೆಸ್ಟರ್ಸ್ ಇರ್ತಾರೆ, ಸಾಕಷ್ಟು ಪಾರ್ಟಿಸಿಪೆಂಟ್ಸ್ ಇರ್ತಾರೆ. ಜೊತೆಗೆ FIS DIS ಎಲ್ಲ ಷೇರುಗಳನ್ನು ಬೈ ಮಾಡೋದಿಲ್ಲ ಏನು, ಅಥವಾ ಸೆಲ್ ಮಾಡೋದಿಲ್ಲ, ಎಲ್ಲವನ್ನು ಸೆಲ್ ಮಾಡೋದಿಲ್ಲ. ಬಹುಶಃ ಅವರು ಬೈ ಮಾಡಿದಂತ ಷೇರುಗಳು ಅಲ್ಲಿ ವಾಲ್ಯೂಮ್ಸ್ ಜಾಸ್ತಿ ಪ್ರಮಾಣದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದ್ರೆ, ಅಂದ್ರೆ ಬೈಯರ್ಸ್ ಜಾಸ್ತಿ ಇದ್ರೆ ಅಬ್ವಿಯಸ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿರ್ಬೋದು. ಜೊತೆಗೆ 15,000 ಕೋಟಿ ಷೇರುಗಳನ್ನ ಸೇಲ್ ಮಾಡಿದ್ದಾರೆ. ಷೇರುಗಳು ಅಂದ್ರೆ ವರ್ತ್ ಆಫ್ ಶೇರ್ಸ್ 18,000 ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನ ಬೈ ಮಾಡಿದ್ದಾರೆ. ಬೈಯಿಂಗ್ ಸೆಲ್ಲಿಂಗ್ ಅವ್ರ ಕಡೆಯಿಂದ ಕೂಡ ನಡೀತಾನೆ ಇರುತ್ತೆ. ಕೆಲವು ಷೇರುಗಳನ್ನ ಬೈ ಮಾಡ್ತಾರೆ, ಕೆಲವು ಷೇರುಗಳನ್ನ ಸೆಲ್ ಮಾಡ್ತಾರೆ. ಹಾಗಾಗಿ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಬರೋದು. ಶೇರ್ ಅಲ್ಲಿ ಬೈಯರ್ಸ್ ಜಾಸ್ತಿ ಇದ್ರೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ, ಸೆಲ್ಲರ್ಸ್ ಜಾಸ್ತಿ ಇದ್ರೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ. ಅದ್ರ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅಥವಾ ಷೇರುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ ಬಿಟ್ರೆ over all buying and selling ನ ಮೇಲೆ ಅಲ್ಲ. ಈಗಲೂ ಕೂಡ ಅವರು 15,000 ಕೋಟಿ, ಇವರು 10,000 ಕೋಟಿ, ಟೋಟಲ್ 25,000 ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನ ಸೆಲ್ ಮಾಡಿದ್ದಾರೆ ಇವತ್ತು. ಅಟ್ the same time 18,000 ಕೋಟಿ ಹಾಗೂ ನಿಯರ್ಲಿ 14,000 ಕೋಟಿ ಅಂದ್ರೂ ಕೂಡ 32,000 ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನ ಬೈ ಮಾಡಿದ್ದಾರೆ. ಇಲ್ಲಿ ಇರುತ್ತಲ್ಲ ಕೆಲವು ಶೇರುಗಳನ್ನ ಸೆಲ್ ಮಾಡೋದು, ಕೆಲವನ್ನ ಬೈ ಮಾಡೋದು, ಅದ್ರ ಮೇಲೂ ಕೂಡ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಇವರು ಬೈ ಮಾಡಿದರೆ ಅಂದ ತಕ್ಷಣ ಪಾಸಿಟಿವ್ ಇರಬೇಕು ಅಂತ ಏನಿಲ್ಲ ಮಾರ್ಕೆಟ್. ಇನ್ನು ಇವತ್ತಿನ ರಿಸಲ್ಟ್ ಕಡೆ ಬಂದ್ರೆ ಇಲ್ಲಿ ಕವರ್ ಮಾಡ್ತಿರುವಂತಹ ರಿಸಲ್ಟ್ಗಳು ಮೆಜಾರಿಟಿ ಡ್ಯೂರಿಂಗ್ the market ಬಂದಿದ್ದಾವೆ. ಹಾಗಾಗಿ ರಿಯಾಕ್ಷನ್ ಕೂಡ ಈಗಾಗಲೇ ಬಂದಿರುತ್ತೆ, ಇನ್ನೊಂದ್ಸಲ ಬೇಕಿದ್ರೆ ಚೆಕ್ ಮಾಡ್ಕೊಳ್ಬಹುದು. ಸೇಲ್ಸ್ ಅಲ್ಲಿ ನೋಡಬಹುದು, ನಿಟ್ಕೋದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಕ್ವಾರ್ಟರ್ಲಿ ಅಪ್ ಆಗಿದೆ, ಬಟ್ ಎಬಿಟ್ ಅಲ್ಲಿ ಡೌನ್ ಇದೆ, ಅದರಲ್ಲೂ ನೆಗೆಟಿವ್ ಇದೆ. ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಇಯರ್ಲಿ ಕೂಡ ನೆಗೆಟಿವ್ ಇದೆ, ಬಟ್ ಲಾಸ್ ಕಡಿಮೆ ಆಗಿದೆ, ಅದನ್ನ ಅಬ್ಸರ್ವ್ ಮಾಡಬಹುದು. ಇನ್ನು ನೆಟ್ ಪ್ರಾಫಿಟ್ ಅಲ್ಲೂ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಹಿಂದಿನ ಕ್ವಾರ್ಟರ್ಗೆ ಹಾಗೂ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಖಂಡಿತ ನೆಟ್ ಲಾಸ್ ಕಡಿಮೆ ಆಗಿದೆ. ಅದೊಂದು ಪಾಸಿಟಿವ್ ಪಾಯಿಂಟ್ ಅಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು ಏಥರ್ ಇಂಡಸ್ಟ್ರೀಸ್ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಸೇಲ್ಸ್ ಅಲ್ಲಿ ಇಯರ್ಲಿ ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಕ್ಕಿದೆ ಇಯರ್ಲಿ ಕ್ವಾರ್ಟರ್ಲಿ. ಏಥರ್ ಇಂಡಸ್ಟ್ರೀಸ್ ಅಂದ ತಕ್ಷಣ ಇವಿ ಸ್ಟಾಕ್ ಅಂದ್ಕೊಳ್ಬೇಡಿ, ಇದು ಕೆಮಿಕಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇದು ಬೇರೆ. ನಂತರ ದೀಪ್ ಇಂಡಸ್ಟ್ರೀಸ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೇಲ್ಸ್ ಅಲ್ಲಿ ನೋಡಬಹುದು, ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ನೆಟ್ ಪ್ರಾಫಿಟ್ ಅಲ್ಲಿ ಪೂರ್ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ ನೋಡಬಹುದು, ಈ ಕ್ವಾರ್ಟರ್ಲಿ 251 ಕೋಟಿ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿದೆ. ಆಡ್ ಅಂದ್ರೆ ಮೈನಸ್ ಆಗಿದೆ, ಸಾರಿ, ಆಡ್ ಅಲ್ಲ, ಮೈನಸ್ ಆಗಿದೆ. ಹಾಗಾಗಿ ಕಂಪನಿಯ ಪ್ರಾಫಿಟ್ ಡೌನ್ ಆಗಿದೆ. ಬಹುಶಃ ಈ 251 ಕೋಟಿ ಮೈನಸ್ ಇಲ್ಲ ಅಂದಿದ್ರೆ ಸ್ವಲ್ಪ ಮಟ್ಟಿಗೆ ಪ್ರಾಫಿಟ್ ಇರ್ತಾ ಇತ್ತು. ಬಟ್ ಎಕ್ಸೆಪ್ಷನಲ್ ಐಟಮ್ಸ್ ಲೆಸ್ ಆಗಿರೋದ್ರಿಂದ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಗಿದೆ ಇಯರ್ಲಿ ಕ್ವಾರ್ಟರ್ಲಿ ನೋಡಬಹುದು. ಇನ್ನು ಸಿಟಿ ಯೂನಿಯನ್ ಬ್ಯಾಂಕ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೇಲ್ಸ್ ಅಲ್ಲಿ ನೋಡಬಹುದು, ಡಿಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಬಿಟ್ ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡಿಸೆಂಟ್ ಇಂಪ್ರೂವ್ಮೆಂಟ್ ಇದೆ. ಕ್ವಾರ್ಟರ್ಲಿ ಸ್ಲೈಟ್ಲಿ ಅಪ್ ಆಗಿದೆ, ಇಯರ್ಲಿ ಡಿಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಸಿಟಿ ಯೂನಿಯನ್ ಬ್ಯಾಂಕ್ ನ ನಂಬರ್ಸ್ ಅಲ್ಲಿ. ಒಂದ್ಸಲ ಪ್ರಾವಿಷನಿಂಗ್ ಅಂಡ್ NPS ಅನ್ನ ಚೆಕ್ ಮಾಡ್ಕೊಳ್ಬಹುದು ಕಂಪನಿಯಲ್ಲಿ. ಇನ್ನು ಯಶೋ ಇಂಡಸ್ಟ್ರೀಸ್ ಒಂದು ಕೆಮಿಕಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೇಲ್ಸ್ ಅಲ್ಲಿ ನೋಡಬಹುದು, ಸ್ಲೈಟ್ಲಿ ಅಪ್ ಆಗಿದೆ ಇಯರ್ಲಿ, ಕ್ವಾರ್ಟರ್ಲಿ ಡಿಸೆಂಟ್ ಇಂಪ್ರೂವ್ಮೆಂಟ್ ಇದೆ. 151ರಿಂದ 188ಕ್ಕೆ ಅಪ್ ಆಗಿದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಡೌನ್ ಇದೆ, ಬಟ್ ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. 94 ಲಕ್ಷ ಮೈನಸ್ ಇಂದ 4 ಕೋಟಿ ಪಾಸಿಟಿವ್ ಗೆ ಬಂದಿದೆ. ಕ್ವಾರ್ಟರ್ಲಿ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಡೌನ್ ಇದೆ. ನಂತರ ತತ್ವಚಿಂತನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಸೇಲ್ಸ್ ವೈಸ್ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ನೋಡಬಹುದು. ಬಟ್ ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಅಪ್ ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ತತ್ವಚಿಂತನ್ ಮಾಡಿದೆ. ಇದು ಕೂಡ ಒಂದು ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ನೆಕ್ಸ್ಟ್ ಜಿಂದಲ್ ಸಾ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಸೇಲ್ಸ್ ಅಲ್ಲಿ ಎರಡು ಕಡೆ ಡೌನ್ ಇದೆ. ಕ್ವಾರ್ಟರ್ಲಿ ಆಗ್ಬೋದು ಅಥವಾ ಇಯರ್ಲಿ ಆಗ್ಬೋದು, ಎರಡು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಪೂರ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ ಅಂತಾನೆ ಹೇಳ್ಬೋದು Q4 ಅಲ್ಲಿ. ನಂತರ ಮಾರಿಕೋದ ನಂಬರ್ಸ್ ಕೂಡ ಇವತ್ತು ರಿಲೀಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್ ನೋಡಬಹುದು. 20% ರೈಸ್ ಆಗಿದೆ ಸೇಲ್ಸ್, ಬಟ್ ಕ್ವಾರ್ಟರ್ಲಿ ಫ್ಲಾಟಿಶ್ ಇದೆ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳ್ಬೋದು ಸ್ವಲ್ಪ ಮಟ್ಟಿಗೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಅಗೇನ್ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಇಲ್ಲೂ ಕೂಡ ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ. ನಂತರ ಲೆಟೆಂಟ್ ವ್ಯೂ ಟೆಕ್ನಾಲಜೀಸ್ ನೋಡಬಹುದು. ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಡಿಸೆಂಟ್ ಇಂಪ್ರೂವ್ಮೆಂಟ್ ಇದೆ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಲೆಟೆಂಟ್ ವ್ಯೂ. ನಂತರ ಅಮಿ ಆರ್ಗ್ಯಾನಿಕ್ಸ್ ನ ನಂಬರ್ಸ್ ಅನ್ನು ನೋಡಬಹುದು. ಇಲ್ಲೂ ಕೂಡ ಇಯರ್ಲಿ ಕ್ವಾರ್ಟರ್ಲಿ ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು.
ನ್ಯೂಜೆನ್ ಸಾಫ್ಟ್ವೇರ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೋಡೋದು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ ಅಲ್ಲಿ ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ನ್ಯೂಜೆನ್ ಸಾಫ್ಟ್ವೇರ್ ಮಾಡಿದೆ Q4 ಅಲ್ಲಿ. ನಂತರ ಒಂದು ಪೆನಿ ಸ್ಟಾಕ್ ವಾರ್ಡ್ ವಿಜಾರ್ಡ್ ಇನೋವೇಷನ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೇಲ್ಸ್ ವೈಸ್ ಕ್ವಾರ್ಟರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಬಟ್ ಇಯರ್ಲಿ ಡೌನ್ ಇದೆ ಈಗಲೂ ಕೂಡ ನೋಡಬಹುದು. ಇನ್ನು ಎಬಿಟ್ ವೈಸ್ ಕ್ವಾರ್ಟರ್ಲಿಯಲ್ಲಿ ಎರಡು ಕಡೆ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಅಂದ್ರೆ ಖರ್ಚುಗಳನ್ನ ಮ್ಯಾನೇಜ್ ಮಾಡಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಎಬಿಟ್ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿಯಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ವಾರ್ಡ್ ವಿಜಾರ್ಡ್ ಇನೋವೇಷನ್ಸ್ ಅಲ್ಲಿ. ಡೀಟೇಲ್ ನಂಬರ್ಸ್ ಅನ್ನು ಚೆಕ್ ಮಾಡ್ಕೊಳ್ಬಹುದು ಕಂಪನಿದು. ನಂತರ ಫೈವ್ ಪೈಸಾ ಕ್ಯಾಪಿಟಲ್ ನ ರಿಸಲ್ಟ್ ಕೂಡ ಬಂದಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿಯಲ್ಲಿ ಎರಡು ಕಡೆ ಡೌನ್ ಇದೆ ಪರ್ಫಾರ್ಮೆನ್ಸ್. ಸೇಲ್ಸ್ ಅಲ್ಲಿ, ಎಬಿಟ್ ಅಲ್ಲಿ ಇಯರ್ಲಿ ಅಪ್ ಇದೆ, ಕ್ವಾರ್ಟರ್ಲಿ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಅಪ್ ಇದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ನಂತರ ಹೋಮ್ ಫಸ್ಟ್ ಫೈನಾನ್ಸ್ ನ ರಿಸಲ್ಟ್ ಕೂಡ ಬಂದಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಅಲ್ಲಿ ಡೀಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಬಿಟ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ ಕ್ವಾರ್ಟರ್ಲಿ ಅಲ್ಲಿ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ರೈಲ್ ಟೆಲ್ ಕಾರ್ಪೊರೇಷನ್ ನ ರಿಸಲ್ಟ್ ಕೂಡ ಬಂದಿದೆ. ಇಲ್ಲಿ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಅಲ್ಲಿ 833ರಿಂದ 1308, 768ರಿಂದ 1308. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಎಬಿಟ್ ಅಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ನೋಡಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ಎಕ್ಸೆಪ್ಷನಲ್ ಐಟಮ್ಸ್ ಅನ್ನ ಲೆಸ್ ಮಾಡಿದ್ರು ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಓವರ್ ಆಲ್ ರೈಲ್ಟೆಲ್ ಕಾರ್ಪೊರೇಷನ್ ತುಂಬಾ ಒಳ್ಳೆ ರಿಸಲ್ಟ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಈ ರಿಸಲ್ಟ್ ಅನ್ನು ನೋಡಿದ್ಮೇಲೆ ಸ್ಟಾಕ್ ಅಲ್ಲೂ ಕೂಡ ತುಂಬಾ ಒಳ್ಳೆ ರಿಯಾಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಬಹುಶಃ ನೀವು ನೋಡಿರಬಹುದು. ಸರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.